ಫಸ್ಟ್ ಟೈಮ್ ನಾನು ಹದಿನಾರು ಜನಕ್ಕೆ ಊಟ ಪ್ರಿಪೇರ್ ಮಾಡ್ತಾ ಇರೋದು.
ಬೆಂಡೆಕಾಯಿಗೆ ಬೈತಿರೋದು.
ತುಂಬ ಇಷ್ಟ ಎಲ್ರಿಗೂ ಬೆಂಡೆಕಾಯಿ ನಮ್ಮ ಫ್ಯಾಮಿಲಿಲಿ.
ವಾ,
ಒಂದು ರೀಲ್ಸಲ್ಲಿ ನೋಡಿದ್ದು. ಸೊ ಅದಕ್ಕೆ ಒಂದು ಕಾರ್ನರಲ್ಲಿ ಈ ಥರ ಒಂದು ಸೆಟಪ್ ಮಾಡಿದ್ದೀನಿ. ಹೊರಗಡೆ ಬಂದರೆ ಫ್ರೀಸ್ ಆಗ್ತೀವಿ.
ಪ್ರೀತಿ ಆ್ಯಡ್ ಮಾಡಿ.
ಪ್ರೀತಿ ಆ್ಯಡ್ ಮಾಡಿ ಮಾಡಿದ್ದೆ, ಅದಕ್ಕೆ ಚೆನ್ನಾಗಿ ಓದ್ತಾ ಇದ್ದೆ ನೋಡು. ಒಳ್ಳೆ.
ನನ್ನ ಮಗಳು ಇಷ್ಟೆಲ್ಲ ಮಾಡಿದ್ದಾಳೆ, ಖುಷಿ ಆಯಿತು.
Hello guys, welcome and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ಡೇ ಏನಪ್ಪ ಸ್ಪೆಷಲ್ ಅಂದರೆ ನನ್ನ ತಂಗಿ ಬರ್ಡೇ ಇದೆ. ನಾವು ನಿನ್ನೆ ರಾತ್ರಿ ಅವಳಿಗೆ ಇಲ್ಲಿಂದ ಬೇಲೂರಿಗೆ ಹೋಗಿ ಸರ್ಪ್ರೈಸ್ ಕೊಟ್ವಿ. ಆ ವಿಡಿಯೋ ನೆಕ್ಸ್ಟ್ ಬರುತ್ತೆ. ಆ್ಯಕ್ಚುಲಿ ಎಷ್ಟು ಗಂಟೆ ಆಗಿದೆಯೋ? ಲೆವೆನ್ ಫಾರ್ಟಿ ಸೆವೆನ್ ಆಗಿದೆ. ಇವತ್ತು ನನ್ನ ತಂಗಿ ಬರ್ಡೇ, ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ನಾವು ಬೇಲೂರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗ್ಬೇಕಾದ್ರೆ ನಮ್ಮ ಅಡ್ಡ ಅಡ್ಡಕ್ಕೆ ಹೋಗಿ ಒಂದು ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ ಅಂದರೆ ಯಪ್ಪ, ಫುಲ್ ಹೊರ್ಗಡೆ ಬಂದರೆ ಫ್ರೀಸ್ ಆಗ್ತೀವಿ. ಒಂದು ಕೈ ಆ್ಯಕ್ಟಿವೇಟ್ ಮಾಡೋಕ್ಕಾಗಲ್ಲ, ಅಷ್ಟು ಫ್ರೀಸ್ ಆಗುತ್ತೆ. ಸೊ ಈ ಚಳಿಲಿ ಹೋಗ್ತಾ ಇದೀವಿ ಗೈಸ್. I think ಅವಳು ಸರ್ಪ್ರೈಸ್ ಆಗ್ತಾಳೆ. ನಮ್ಮ ಬಾಯ್ಸ್ ಆಲ್ರೆಡಿ ಒಂದು ಬೈಕಲ್ಲಿ ಹೋಗಿದ್ದಾರೆ, ಇನ್ನಿಬ್ರು ಇಲ್ಲೇ ಇದ್ದಾರೆ. ಆ್ಯಂಡ್ ಹೋಗ್ಬೇಕಾದ್ರೆ ಚೇತ್ ಯಾರಲ್ಲಿ
ಯಾರು ಯಾರು
ಬಂದದ್ದು ಸ್ವಲ್ಪ ತಡವಾಯಿತು.
ಏನ್ ಅಮ್ಮ ಮಗಳೇ ಏನ್ ಚೆನ್ನಾಗ್ ಬಂದಿದ್ದ.
ವಾ.
ಸೊ ಇವಾಗ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್ ಆಗಿ ಆಗಿ ಒಂದು ಏನಾದರೂ ಒಂದು ಡಿನ್ನರ್ ಟೈಪು ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡೆ ಮನೇಲೆ. ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ. ಆ್ಯಂಡ್ ನಮ್ಮ ಪ್ಲ್ಯಾನ್ ಇದ್ದಿದ್ದು ತೋಟದಲ್ಲಿ, ಬಟ್ ಅನ್ಫಾರ್ಚುನೇಟ್ಲಿ ಹೋಗೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ಅಮ್ಮ, ತೋಟಮ್ಮ ಎಲ್ಲ ಇಲ್ಲಿಗೆ ಬರ್ತಿದ್ದಾರೆ. ಆ್ಯಂಡ್ ವೇದಕ ಸಾಕ್ಷಿನೂ ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ಕೇಕ್ ತರಬೇಕು ಆ್ಯಂಡ್ ಮಿಕ್ಕಿದ್ದು ಪ್ಲ್ಯಾನ್ಸ್ ಎಲ್ಲ ಹೇಳ್ತೀನಿ. ಫಸ್ಟಿಗೆ ನಾನು ಓಕೆ ನಾವೇ ಇವತ್ತು ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನಾನು ಮತ್ತು ಚೇತು ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಏನೇನು ಮಾಡ್ತೀನಿ ಅಂತ ಕಿಚನಲ್ಲಿ ಹೇಳ್ತೀನಿ, ಬನ್ನಿ. ಇವಾಗ ನಾನು ಏನೇನು ತಿಂಡಿ ಮಾಡ್ತೀನಿ ಅಂತ ನೋಡಿ. ಫಸ್ಟಿಗೆ ನಾನು ಆಲ್ರೆಡಿ ಕೋಸಂಬರಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಕೋಸಂಬರಿ, ಇದಕ್ಕೆ ಸ್ವಲ್ಪ ಕಾರ್ನ್ ಹಾಕಬೇಕು. ಸೊ ಇದು ಡನ್. ಆ್ಯಂಡ್ ಬೆಂಡೆಕಾಯಿ ಪಲ್ಯ, ಚಪಾತಿ, ತೋಟದಿಂದ ಪಲಾವ್ ತರ್ತಾ ಇದ್ದಾರೆ. ಆ್ಯಂಡ್ ರೈಸ್ ಆ್ಯಂಡ್ ಸಾಂಬಾರ್, ಆಮೇಲೆ ಜಿಲೇಬಿ ತರಿಸ್ತಾ ಇದ್ದೀನಿ. ಸೊ ಇಷ್ಟು ಪರ್ಫೆಕ್ಟ್ ಆಗಿದೆ. ಬನ್ನಿ, ಚೇತು ಏನು ಮಾಡ್ತಿದ್ದಾಳೆ ನೋಡೋಣ.
ಹಾಯ್ ಚೇತು, ಹೋಗಿ ರೆಡಿಯಾಗಿ ಹೋಗು, ನಾನು ನಾನು ಕಂಟಿನ್ಯೂ ಮಾಡ್ತೀನಿ.
ಅರ್ಧ ಗಂಟೆಯಿಂದ ಮಾಡಿ ಮಾಡಿ.
ಅಲ್ಲ, ನಾನು ರೆಡಿ ಹಾಕೋಗಿದ್ದೆ, ಇವಾಗ ನೀನು ರೆಡಿ ಆಗ್ಬಾ, ಹೋಗು, ಟೈಮ್ ಆಯಿತು, ಅವ್ರು ಬರ್ತಾರೆ.
ಅಲ್ಲ, ನಾನು ಈ ಬೆಂಡೆಕಾಯಿಗೆ ಬೈತಾ ಇರೋದು, ಅದೆಷ್ಟು ಇದಿರ್ಬೋದು ನೋಡು. ಅರ್ಧ ಗಂಟೆ ಮಾಡಿದ್ರು ಲೋಳೆ ಬಿಟ್ಕೊಳ್ಳಿಲ್ಲ.
ಅದು ಅದಕ್ಕೆ ಬೆಂಡೆಕಾಯಿ ಅಂತ ಅನ್ನೋದು. ಬಟ್ ತುಂಬ ಇಷ್ಟ ಎಲ್ರಿಗೂ ಬೆಂಡೆಕಾಯಿ ನಮ್ಮ ಫ್ಯಾಮಿಲಿಲಿ, ಅದಕ್ಕೋಸ್ಕರ ಕಷ್ಟ ಆದರೂ ಪರವಾಗಿಲ್ಲ ಆ್ಯಂಡ್ ಸಾಕ್ಷಿಗೆ ಇಷ್ಟಪಡ್ತಾಳೆ ಅಂತ ಹೇಳಿ ನಾವು ಮಾಡ್ತಾಯಿದ್ದೀವಿ.
ಇದಕ್ಕೆ
ಸೊ ಇವಾಗ ಚೇತು ರೆಡಿಯಾಗಿ ಬರ್ತಾಳೆ, ನಾನು ಕಂಟಿನ್ಯೂ ಮಾಡ್ತೀನಿ. ಬಾ ಬಾ ಈ ಕಡೆ,
ಇನ್ನೂ ಅರ್ಧ ಗಂಟೆ ಉರಿಬೇಕಿದ್ನ ತಗೋ.
ನಾನು ಉರಿತೀನಿ ಬಾ, ಹೋಗಿ ರೆಡಿಯಾಗಿ ಹೋಗು. ನೀನು ಕೇಕ್ ತರಬೇಕು, ಕೇಕು ಮತ್ತು ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ತಗೊಂಬರ್ಬೇಕು, ಬೇಗ ಹೋಗ್ಬಾ. ಬೆಂಡೆಕಾಯಿ ಮಾಡುವ ವಿಧಾನ ಬರೀ.
ಬೆಂಡೆಕಾಯಿ ಮಾಡುವ ವಿಧಾನ.
ಸರಿ, ಸಾರಿ ಸಾರಿ, ಈ ಕಡೆ ಬಾ.
ವಾವ್, ಹೊಡೀರಿ ಚಪ್ಪಾಳೆ.
ಸೊ ಗೈಸ್, ಬೆಂಡೆಕಾಯಿ ಪಲ್ಯ ಮಾಡುವ ವಿಧಾನ. ಬೆಂಡೆಕಾಯಿ ಫಸ್ಟು ಕ್ಲೀನಾಗಿ ವಾಶ್ ಮಾಡಿಕೊಂಡು ಹೆಚ್ಕೋಬೇಕು. ಆ್ಯಂಡ್ then ಇವಾಗ ಮೇಯ್ನ್ ಫ್ರೈ ಮಾಡ್ಕೋಬೇಕು, ಆಯಿತಾ? ಅದೇ ಕಷ್ಟ, ಯಾಕಂದರೆ ಏನಂತಾರೆ ಏನಂತ ಚೇತನ ಇದಕ್ಕೆ ಅಂಟಂಟ ಇರುತ್ತಲ್ಲ, ಆ ಆ ಲೋಳೆ ಎಲ್ಲ ಹೋಗಬೇಕು.
ಲೋಳೆ.
ಹೋಗೋ ತನಕ ನಾವು ಈ ಥರ ಫ್ರೈ ಮಾಡ್ತಾನೆ ಇರಬೇಕು. ಆ್ಯಂಡ್ then ನಾನು ಟೊಮ್ಯಾಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಕಾಯಿ ತುರಿ ಒಂದು ಹೆಚ್ಚಿಟ್ಕೋಬೇಕಷ್ಟೆ, ಅಲ್ಲಿಗೆ ಪಲ್ಯ ಡನ್.
ಬರ್ರಿ ಬರ್ರಿ, ಸಖತ್ತಾಗಿದೆ. ಹ್ಮ್ ಸರಿ ಸರಿ, ಚೂರು ಆದಷ್ಟು ಬೇಗ ಬನ್ನಿ ಬ್ರೋ, ಒಂಚೂರು ಎಲ್ಪಿಗೆ ಬೇಕಿತ್ತು.
ಗುಡ್ ಬೇಬ್. ಚಳಿ ಅಂತ ಇದನ್ನ ಕಂಡಿದ್ಯಲ್ಲ, ಇದು ಮೇಘಾಲಯ ಅಂತ ತಂದಿರೋದು ಗೈಸ್. ಅಷ್ಟು ಸಖತ್ತಾಗಿದೆ, ಎಷ್ಟು ಬೆಚ್ಚಗಾಗುತ್ತೆ ಅಲ್ಲ.
ಅಯ್ಯ ಒಂಚೂರು ಹುಡುಗರು ಇಲ್ಲ ಬ್ರೋ, ಅವರು ಅಲ್ಲಿದ್ದಾರೆ, ಇನ್ನೂ ಹೊರಟಿಲ್ಲ ಅಂತೆ ಅದಕ್ಕೆ.
ಅಲ್ಲಿಂದ ತಂದಿರೋದು ಎಷ್ಟೆಷ್ಟು ಬೆಚ್ಚಗಾಗುತ್ತೆ ಅಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಆ್ಯಂಡ್ ಹಾಕೊಳ್ಳೋಕ್ಕೂ ಬೆಚ್ಚಗಂತ ಅನ್ಸುತ್ತೆ, ಚಳಿ ಆಗೋದೇ ಇಲ್ಲ.
ಹಾ, ನಾನು ಒಬ್ನೇ ಇದ್ದೀನಿ ಅದಕ್ಕೆ. ಅವಳು.
ಫಾರ್ the first time ನಾನು ಹದಿನಾರು ಜನಕ್ಕೆ ಊಟ ಪ್ರಿಪೇರ್ ಮಾಡ್ತಾ ಇರೋದು. ಸೊ ಇದು ಬೆಂಡೆಕಾಯಿ ಪಲ್ಯ. I don't know ಆಗುತ್ತಾ ಇಲ್ವಾ ಅಂತ, ಅದಕ್ಕೋಸ್ಕರ ನಾವು ಎಮರ್ಜೆನ್ಸಿಗೆ ಏನಾದರೂ ಒಂದು ಚಟ್ನಿ ಮಾಡ್ತೀನಿ. ಆ್ಯಂಡ್ ಪಲಾವ್ ಇದೆ, ಅನ್ನ ಸಾರಿದೆ, ಸೊ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್
ಆದ್ರೂ ಆದ್ರೂ ಆಗಿಲ್ಲ ಅಂದ್ರೂ ಏನು ಮಾಡೋಕ್ಕಾಗಲ್ಲ, ಜನ ಒಪ್ಕೋಬೇಕು.
ಟೇಸ್ಟ್ ನೋಡು, ಖಾರ ಪುಡಿ ಬೇಕು. ಲಿಕ್ಕಿಗೆ ಹೇಳು, ಕಾಲ್ ಮಾಡಿ ಬೇಗ.
ಬೇಡ.
ಬೇಡ, ಆಗಲ್ಲ. ಒಂದು ಕೋಲ್ ತಪ್ಪ ಸುದೀಪ, ಸುದೀಪ ಕೋಲ್ ಕೋಲು, ಹಾ ಪೈಪು ಉದ್ದದ್ದು.
ಓ ಪೈಪಾ ಇದಾ?
ಎಸ್, ಇವಾಗ ನೋಡ್ರಿ ಮಾಡ್ತೀನಿ.
ಇಲ್ಲಿ ಆಡಿಯನ್ಸ್ಗೆ ಹೇಳು, ಆಡಿಯನ್ಸ್ಗೆ ಹೇಳು.
ಸೊ ಗೈಸ್, ಏನಾದರೂ ಈ ಥರ ನಿಮಗೆ ಹೈಟ್ ಪ್ರಾಬ್ಲಮ್ ಇದ್ರೆ, ಸೊ ಏನೇ ಇಲ್ಲ ಅಂತ ಅಂದರೆ ಒಂದು ಪೈಪ್ ಇಟ್ಕೊಂಡು ಈ ಥರ ಅಂಟಿಸ್ಬೋದು.
ವಾಹ್
ಸೂಪರ್.
ಸೂಪರ್ ಅಲ್ಲ?
ವಾ
ಹೊಡಿತೀನಿ
ರೊಟೇಷನ್ ಮಾಡಿ.
ನಾನು.
ಓಕೆ, ಎಂಜಾಯ್. ಅದು ರೊಟೇಷನ್ ಮಾಡ್ಕೊಂಡಿದ್ದೆ.
ನಿನಗೆ ಹೊಡಿಯೋದು.
ವಾವ್, ಯಾವ ಥರ ಡೆಕೋರೇಷನ್ ಐಡಿಯಾ ನಿಂದು?
ನಾನು ನಾನು ಇದೆ ಕೊಡು, ಇದು ಕೊಡು.
ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿರಬೇಕು.
ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಮತ್ತು ಮೋಸ್ಟ್ ಅಟ್ರಾಕ್ಟಿವ್ ಆಗಿರ್ಬೇಕು.
ಓ,
ಸೊ ಗೈಸ್, ಹೆಂಗೆ ಕಾಣ್ತಾ ಇದೆ? ಸಿಂಪಲಾಗಿ ಚೆನ್ನಾಗಿ ಕಾಣ್ತಿದೆ ಅಲ್ಲ? ನಾನೆಲ್ಲ ಒಂದು ರೀಲ್ಸಲ್ಲಿ ನೋಡಿದ್ದು. ಸೊ ಅದಕ್ಕೆ ಒಂದು ಕಾರ್ನರಲ್ಲಿ ಈ ಥರ ಒಂದು ಸೆಟಪ್ ಮಾಡಿದ್ದೀನಿ. ಜಸ್ಟ್ ಏನೂ ಇಲ್ಲ, ಬಲೂನ್ ಮತ್ತು ಒಂದು ಸ್ಯಾಟಿನ್ ಟೇಪು ಹಾಕಿರೋದು. ಮೇಲ್ಗಡೆ ಡಬಲ್ ಟೇಪ್ ಹಾಕಿ ನಾನು ಅರೇಂಜ್ ಮಾಡಿರೋದು ಅಷ್ಟೇ ಗೈಸ್. ಆ್ಯಂಡ್ ಇವಾಗ ಇನ್ನೊಂದು ಚೂರು ಇಲ್ಲೊಂದು ಕಡೆ ಹಾಕಿದ್ರೆ ಪರ್ಫೆಕ್ಟಾಗಿ ಆಗುತ್ತೆ. ಹೆಂಗೆ ಕಾಣ್ತಿದೆ ದೂರದಿಂದ ಒಂಚೂರು ನೋಡಿ ಯಾರಾದರೂ.
ಚೆನ್ನಾಗಿ ಕಾಣಿಸ್ತಿದೆ.
ಚೆನ್ನಾಗಿ ಕಾಣ್ತಿದ್ಯಾ? ನನಗೂ ಸೂಪರಾಗಿ ಇಷ್ಟ ಆಯಿತು. ಒಂಥರ ಕ್ಯೂಟಾಗಿದೆ ಅಲ್ಲ? ಇವಾಗ ಇದು ಟ್ರೆಂಡ್ ಆಗ್ತಾಯಿದೆ ಆ್ಯಕ್ಚುಲಿ. ಅದಕ್ಕೆ ನಾನು ಚೇತನಂಗೆ ಮಾಡೋಣ ಅಂತ ಅಂದ್ಕೊಂಡೆ ಬರ್ಡೇಗೆ, ಮಾರ್ಚಲ್ಲಿರೋದು. ಸೊ ಅಷ್ಟೊತ್ತಿಗೆ ಎಲ್ಲರೂ ಮಾಡಿರ್ತಾರೆ, ಅದಕ್ಕೋಸ್ಕರ ಇವಾಗಲೇ ಮಾಡಿಬಿಟ್ಟೆ. ಇಲ್ಲೊಂದು ಲಾಂಗ್ ಬೇಕು ತಾನೆ? ಕೊಡೋ ಸುದೀಪ, ಫಸ್ಟ್ ಟೇಪ್ ಕೊಡು.
ಜುಟ್ಟೆ ಚೆನ್ನಾಗಿ ಕಾಣ್ತದೆ.
ನಮ್ಮಮ್ಮ ಬಂದರು ಗೈಸ್. ನಾವೇನೇ ಕೆಲಸ ಮಾಡಿದ್ರು ಲಾಸ್ಟಿಗೆ ನಮ್ಮಮ್ಮ ಬಂದೇ ಕೆಲಸ ಮಾಡಬೇಕು ಅಂತ ಇದೆ. ಅಮ್ಮ ಹೆಂಗೆ ಮಾಡಿದ್ದೀನಮ್ಮ?
ಚೆನ್ನಾಗಿ ಮಾಡಿದ್ವಿ.
ಏನು ಮಾಡಿದ್ದೀನಿ ಹೇಳು?
ಬೇಬಿ ಕಾರ್ನ್ ಕೋಸಂಬರಿ,
ಆಮೇಲೆ
ಆಮೇಲೆ ಪಲ್ಯ, ಬೆಂಡೆಕಾಯಿ ಪಲ್ಯ.
ಅದಕ್ಕೊಂಚೂರು ಖಾರ ಪುಡಿ ಬೇಕಿತ್ತು ಅನ್ಸುತ್ತಲ್ಲ?
ಇಲ್ಲ, ಇದು ಖಾರ ಜಾಸ್ತಿ ಇದೆ, ಮೆಣಸಿನ್ಕಾಯಿ ಜಾಸ್ತಿ ಹಾಕಿದೆ.
ಹ್ಞೂ. ಆಮೇಲೆ ನಮ್ಮಮ್ಮ ಅಮ್ಮ ಅತ್ತೆಮ್ಮ ಪಲಾವ್ ಮಾಡ್ಕೊ ಬಂದಿದ್ದಾರೆ ತೋಟದಿಂದ.
ನಮ್ಮ ಅತ್ತೆ ಅಮ್ಮ ಪಲಾವ್. ಹ್ಞೂ
ಸೊ ಇದಾಯಿತು. ಆ್ಯಂಡ್ ಚೇತು ಇಲ್ಲಿ ಚಪಾತಿ ಮಾಡ್ತಾ ಇದ್ದಾಳೆ. ಆ್ಯಂಡ್ ಇಲ್ಲಿ ಪನ್ನೀರ್ ಡ್ರೈ ರೆಡಿ ಆಗಿದೆ. ಸೊ ಗೈಸ್, ಇಷ್ಟು ಆಯಿತು.
ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ಚಪಾತಿ ಚೆನ್ನಾಗಿರುತ್ತೆ, ಯಾಕೆ ಹೇಳು?
ಹ್ಞೂ, ನೀನು ಮಾಡಿರೋದಲ್ವ ಅದಕ್ಕೆ?
ಅಲ್ಲ, ನಾನು ಅದಕ್ಕೆ ಪ್ರೀತಿ ಆ್ಯಡ್ ಮಾಡಿ ಮಾಡಿದ್ದೀನಿ.
ಮತ್ತೆ ರೆಡಿಮೇಡ್ ಅಲ್ವಾ? ಏನು ಮಾಡಿದ್ಯಾ?
ಪ್ರೀತಿ ಆ್ಯಡ್ ಮಾಡಿ ಮಾಡಿ.
ಪ್ರೀತಿ ಆ್ಯಡ್ ಮಾಡಿ ಮಾಡಿದ್ದೆ, ಅದಕ್ಕೆ ಚೆನ್ನಾಗಿ ಊದ್ತಾ ಇದ್ದೆ ನೋಡು, ಒಳ್ಳೆ ಪೂರಿ ಥರ ಊದ್ತಾ ಇದೆಯಲ್ಲೇ, ಕ್ಯೂಟ್ ಕಣೆ.
ಹಾಂ, ನೋಡು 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 ಹೆಂಗೆ.
ಸೆಲೆಬ್ರೇಷನ್ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಅಪ್ಪಾಜಿ ಮತ್ತು ಸಾಕ್ಷಿ ಬರೋದು ತುಂಬಾ ಲೇಟ್ ಆಯಿತು. ಇವಾಗ ಆಲ್ರೆಡಿ ನೈನ್ ತರ್ಟಿ. ಸೊ ಅದಕ್ಕೋಸ್ಕರ ಇವಾಗ ನಾವೇನೇನು ಪ್ರಿಪೇರ್ ಮಾಡಿದ್ದೀವಿ ಅದೆಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂತಾ ಇದ್ದೀವಿ, ಫ್ಯಾಮಿಲಿ ಗೆಟ್ ಟುಗೆದರ್ ಆಗಿ. ಸೊ ಇದು ನಮ್ಮ ಅಡಲ್ಟ್ಸ್ ಗ್ರೂಪು, ಅವರು ದೊಡ್ಡವರು ದೊಡ್ಡವರು
ದೊಡ್ಡ ಅಡಲ್ಟ್ಸು.
ಇಲ್ಲಿ ನಾನು ಅಡಲ್ಟ್ ಆಗ್ಬಿಟ್ಟಿದ್ದೀನಿ ಈ ಸತಿಯಿಂದ.
ಅದೇ ಬರ್ಡೇ ಗರ್ಲ್ ನಮಗೆ ಸರ್ವ್ ಮಾಡಕ್ಕೆ
ಊಟ ಬಡಿಸ್ಬೇಕು.
ಆ್ಯಕ್ಚುಲಿ ಇವತ್ತೇನು ಅಂದರೆ ನಾವು ಯಾರೂ ಇಲ್ಲ, ನಾವು ಜಸ್ಟ್ ಈಗ ಬಂದಿದ್ದು.
ಇಟ್ಬಿಟ್ಟಿದ್ದಾಳೆ.
ನನ್ನ ಮಗಳು ಇಷ್ಟೆಲ್ಲ ಮಾಡಿದ್ದಾಳೆ, ಖುಷಿ ಆಯಿತು.
ಹೊಡೀರಿ ಚಪ್ಪಾಳೆ.
ನನಗೆ ಯಾರು ಗೊತ್ತಾ,
ನೀವೇ ಕುಡಿತೀರ ನೀವು?
ನನಗೆ ವಿಷಯ ಬಂತು ಏನಂದ್ರೆ ಭೂಮಿ ಅಕ್ಕ ಮಧ್ಯಾಹ್ನದಿಂದ ಊಟ ಮಾಡಿಲ್ವಂತೆ, ಅವಳೇ ಎಲ್ಲ ಮಾಡಿದಾಳೆ ಅನ್ನೋದು ವಿಷಯ ಬಂತು. Like I was so happy. ಏನು ಹೇಳ್ಬೇಕು ಗೊತ್ತಿಲ್ಲ, but thank you so much ಭೂಮಿ ಅಕ್ಕ for this much of love. ಚೆಂದಾಗಿ ತಿಂತೀನಿ, ಬೆಳಗ್ಗೆನ ಏನೂ ತಿನ್ನಿಲ್ಲ, ಇವಾಗ ತೃಪ್ತಿಯಿಂದ ತಿಂತೀನಿ. ಪಲಾವ್ ಮಾಡಿದ್ದು ಸ್ಪೆಷಲ್ thanks. ನಮ್ಮಮ್ಮ ಮಾಡಿಲ್ಲ ಅಂತ ಬೈಕಂತಿದ್ದೆ, ನಮ್ಮಮ್ಮಂಗೆ ಹೇಳಿರ್ಲಿಲ್ಲ ಅಷ್ಟೇ. Thank you.
ಬನ್ನಿ ಇವಾಗ ಎಲ್ಲ ಒಟ್ಟಿಗೆ ತಿನ್ನೋಣ, ಸ್ಟಾರ್ಟ್. ಜೊತೆಗೆ ವೇದಕ ಮಾಡಿರೋ ಜಾಮೂನ್ ಇದೆ ಗೈಸ್.
ಏನ್ ಬೇಕ್ರಪ್ಪ ನಿಮಗೆ?
ಜಾಗ ಹುಡುಕಂಗ್ ಕೂತಿದ್ದೆ, ಯಾರು ಬರಲ್ಲ ಅಂತ ಇಲ್ಲಿಗೆ ಬಂದು.
ನಾನು ಬಾತ್ರೂಮ್ ಮ್ಯಾಟ್ ತಗೊಬರ್ತೀನಿ ನಮ್ಮ
ತಗೊಂಬ ತಗೊಂಬ.
ಅವಳಿಗೆ ನಿನ್ ಮೇಲೆ ಹೆವಿ ಲವ್ ಆಗಿದೆ ಇವತ್ತು.
ನಾನು ಬಾತ್ರೂಮಲ್ಲಿ ಹೋಗ್ತೀನಿ ಕೆಲಸ ಆಮೇಲೆ. ಅಕ್ಕ.
ಕಸ್ಟಮೈಸ್ ಕೇಕ್ ಆರ್ಡರ್ ಕೊಟ್ಟಿದ್ದೆ, ಇದೇ ಥರ ಬೇಕು ಅಂತ. ಪಿಕ್ಚರಲ್ಲಿ ಹೇಗಿತ್ತು ಹಾಗೆ ಮಾಡಿಕೊಟ್ಟಿದ್ದಾರೆ. ನೋಡೋಣ ಆ ಟೇಸ್ಟ್ ಹೆಂಗಿದೆ ಅಂತ. ಆ್ಯಂಡ್ ಹೋದ್ಸೇನೋ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಇವಾಗ ಸಾಕ್ಷಿನ ಕರ್ಕೊಂಬರ್ತೀನಿ. ಬಂದ ತಕ್ಷಣ ಅವಳೇ ನೋಡ್ಬಿಟ್ಟಿದ್ದಾಳೆ, ಸರ್ಪ್ರೈಸ್ ಏನೂ ಇಲ್ಲ. ಸೊ ಬನ್ನಿ ಕರ್ಕೊಬರೋಣ. ಹೆಂಗೆ ಅನ್ಸ್ತಮ್ಮ ನಿನಗೆ? ಚೆನ್ನಾಗಿದೆ ಅಲ್ಲ? ಸರಿ, ನಾನೇ ಹೇಳ್ತಾ ಇದ್ದೆ, ನೀನು ಹೇಳು ಹೆಂಗೆ ಅನ್ಸ್ತು ಅಂತ.
ನಿಂಗೆ
ಶಾ ಈ ಫ್ಲವರ್ಸ್ ನಮ್ಮಮ್ಮ ತೋಟದಿಂದ ತಗೊಬಂದಿರೋದು, ತಗೊಳವ. ಸಾರಿ,
ಅವಳಿಗೆ ನಗು ತಡ್ಕೊಳಕ್ಕಾಗ್ತಿಲ್ಲ ಸಾಕ್ಷಿಗೆ.
ತೋಟಮ್ಮ ತೋಟಮ್ಮ ತಂದಿರೋದು.
ವೆಯ್ಟ್ ಮಾಡಿ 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 ಜಿಗುಪ್ಸೆ ಬರುತ್ತಿಲ್ಲ, ನಾನೇ ಕಿತ್ಕೊಂತೀನಿ ಅಷ್ಟೇ. ಯಾರು ತಂದಿರ್ಲಿ, it was very special. Thank you so much everybody.
ಎಲ್ಲ ಕಲರ್ಸು ಇದೆ ಗೈಸ್ ನೋಡಿ. ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ. ವಾವ್, ಬಟ್ ಇವತ್ತು ಅವಳ ಬರ್ಡೇ ಅಲ್ಲ, ಸೊ ಸ್ಪೆಷಲ್ moment.
ಪರವಾಗಿಲ್ಲ, ನಾನು sacrifice ಮಾಡ್ತೀನಿ.
It's okay, it's okay, bye. Cut ಮಾಡಿ ಬಾ. ನೋಡಲ್ಲಿ ಎಲ್ಲರೂ ನಂಗೆ ಕಾಯ್ತಾ ಇದ್ದಾರೆ, ಕೇಕ್ ಕಟ್ ಮಾಡ್ತಿದ್ದಾರೆ ಅಂತ.
ಅಲ್ಲ ಕಣ್ರಿ, ನಿಮ್ ಬರ್ತ್ಡೇ ಬ್ಲಾಗ್ ಇನ್ನೂ ಮುಗಿಲಲ್ವಲ್ಲ, ಎಷ್ಟೇ ಬರ್ತಡೇ ಮಾಡ್ತೀರ ನೀವು?
ಇದು ಲೈಟರ್ ಅಥವಾ ಬೆಂಕಿ ಪಟ್ಟಣ ತಗೊಂಬರ್ರಿ.
Birthday to you.
Happy birthday.
ಕಿರ್ಚ್ರು ಕಿರ್ಚ್ರು. Happy birthday to you.
ಹೊಟ್ಟೆ ಜಿಗುಪ್ಸೆ ಬರಿಸ್ತಿದ್ಯಾ ನೈಟಿಂದ.
ಕನ್ನಡದಲ್ಲಿ ಹುಟ್ಟು ಹಬ್ಬದ ಶುಭಾಶಯಗಳು.
ನಗುತ್ತಾ ನಗುತ್ತಾ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ,
ಎಲ್ಲ ಅನ್ಬೇಕಾದ್ರೆ ಗ್ಯಾಪ್ ಬಂದಿಲ್ಲ ಹಾಡು.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಆಡ್ತಾ ಆಡ್ತಾ ಗ್ಯಾಪ್ ಬಂದಿದೆ.
ಅದು ಉರಿಯೋದು ಇನ್ನು ಸ್ವಲ್ಪ ಹೊತ್ತು.
ಹ್ಮ್ ಫುಲ್ ಕೆಳಗಡೆ ಬೀಳ್ತಾ ಇದೆ ಇದ್ರದ್ದು.
ಇಟ್ಟಿರು ಇಟ್ಟಿರು, ಯಾರ್ದಾರ ಬರ್ಡೇಗೆ ಆಯ್ತು.
ನೆಕ್ಸ್ಟ್ ಚೇತನನ್ ಬರ್ಡೇನಾ?
ನಿಶ್ಚಲ್ ಬರ್ಡೇ.
ವಾವ್ ಸಾಕ್ಷಿ.
ಸೊ ಗೈಸ್ ನೋಡಿದ್ರಲ್ಲ, ಈ ಒಂದು ಕ್ವಿಕ್ಕಾಗಿ ಬರ್ಡೇ ಮಾಡಿದ್ದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫ್ಯಾಮಿಲಿ ಎಲ್ಲ ಇದ್ರಲ್ಲ, ಸೊ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಅವಳಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಆ್ಯಂಡ್ ಇವಾಗ ಅವಳು ಬೇಲೂರಿಗೆ ಹೋದರು ಅವರು. ಆ್ಯಂಡ್ ಫುಲ್ ಟಯರ್ಡ್ ಆಗಿದೆ. ಸಿ ಒಂದು ಮೂವತ್ತೊಂದು. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಭಾವಿಸ್ತೀನಿ. So bye, love you all.